There's one statement which always comes up when RCB names comes, that is like, E sala Cup Namde. I think now I just finally have to say that it's not E sala Cup Namde, it's E sala Cup Nandu.
Absolutely well said, and I'm sure you practiced it as well, Smriti.
A few moments later.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಸರ, ಅವ್ನು ವಾಪಸ್ ಹೋಗ್ತಾನೇನ್ರಿ? ಮಾಡಂಗಿಲ್ರಿ ಮತ್ತೆ.
ಏನು ಮಾಡೋಕ್ಕಾಗಲ್ಲ, ತುಡುಕಿ ಇತಿಹಾಸನ ಸೃಷ್ಟಿಸೋಕ್ಕಾಗಲ್ಲ. ಅದಕ್ಕೊಂದು ಕಿಡಿ ಬೇಕಷ್ಟೇ. ಅವತ್ತು ಕಾಡ್ಗಿಚ್ಚೆ ಹತ್ಕೊಂಡು
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
I just want to let everyone know, ಇದು RCBಯ ಹೊಸ ಅಧ್ಯಾಯ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಇದು RCBಯ ಹೊಸ ಅಧ್ಯಾಯ.
Please smash that buzzer, the three of you.
ಮಂದಿಗೆ ಹರ್ಷವನ್ನು ತಂದಿದೆ. ಅಫ್ಕೋರ್ಸ್ ನೋಡಿದವ್ರಿಗೆ ಸಂತೋಷ ಕೊಟ್ಟಿದೆ, ಮತ್ತು ಅದನ್ನು ಫಾಲೋ ಮಾಡ್ತಿದ್ದವ್ರಿಗೆ ಸಂತೋಷ ಕೊಟ್ಟಿದ್ದಾರೆ. ಆದರೆ ಬಹು ಜನರು ಹೊಟ್ಟೆಯಲ್ಲಿ ನಮ್ಮ ರಾಣಿಬೆನ್ನೂರಿನ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ.
ಬ್ಯಾಡಿಗೆ ಮೆಣಸಿನ್ಕಾಯಿ,
ಬ್ಯಾಡಿಗೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ. ಯಾಕೆ ಅಂದರೆ ಬುಡಕ್ಕೆ ಬೆಂಕಿ ಬೀಳುತ್ತಿರುವ ಮೊದಲ ಲಕ್ಷಣಗಳು ಅವ್ರಿಗೆ ಕಂಡು ಬಂದಿರೋದ್ರಿಂದ.
ಭಾಳ ಲೈಕ್ ಅದಪ್ಪ, ಭಾಳ ಲೈಕ್ ಅದ ನಂಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.